ಹಾಯ್, ನನ್ನ ಎಲ್ಲ ಸ್ನೇಹಿತರಿಗೂ ನಮಸ್ಕಾರಗಳು. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದರೆ, ರಾಯರ ಮಠದಲ್ಲಿ ಕೊಡ್ತಾರಲ್ಲ ಮಂತ್ರಾಕ್ಷತೆಯನ್ನು ಏನು ಮಾಡಬೇಕು ಏನು ಮಾಡಬೇಕು ಹೇಗೆ ಬಳಸಬೇಕು ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳಿಯೋಣ. ಈ ಮಂತ್ರಾಕ್ಷತೆಯನ್ನು ತೊಗೊಂಬಂದಾಗ ಯಾವ ರೀತಿ ಉಪಯೋಗಿಸಿದ್ರೆ ಅದರ ಪ್ರತಿಫಲ ಗೋ ರಾಘವೇಂದ್ರದ ಅಂದರೆ ರಾಯರ ಅನುಗ್ರಹ ಪಡಿಬೋದು ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಅಂದರೆ ಸುಮಾರು ದೇವಸ್ಥಾನದಲ್ಲಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮಠಗಳಲ್ಲಿ ಈ ಮಂತ್ರಾಕ್ಷತೆಯನ್ನು ಪ್ರಸಾದ ರೂಪದಲ್ಲಿ ನಮಗೆ ಕೊಡ್ತಾರಲ್ವಾ. ಸೊ ಮಂತ್ರಾಕ್ಷತೆಯನ್ನು ಪ್ರಸಾದ ರೂಪದಲ್ಲಿ ಕೊಟ್ಟಾಗ ನಾವು ಕೆಲವೊಂದು ಸತಿ ಅದನ್ನು ಏನು ಮಾಡಬೇಕು, ಹೇಗೆ ಇಟ್ಕೊಂಬರ್ಬೇಕು, ನೆಕ್ಸ್ಟ್ ಮನೆಗೆ ತಂದಮೇಲೆ ಏನು ಮಾಡಬೇಕು ಅಂತ ತುಂಬಾ ಗೊತ್ತಿರುತ್ತೆ, ಗೊತ್ತಿರಲ್ಲ <laughs> ಸಾರಿ ಗೊತ್ತಿರಲ್ಲ. ಸೊ ಅವಾಗ ನಾವು ಏನು ಮಾಡ್ತೀವಿ, ಅದನ್ನು ಎಲ್ಲೆಂದ್ರಲ್ಲಿ ಬೀಳ್ಸೋದಾಗಿರ್ಬೋದು, ಏನು ಮಾಡಬೇಕು ಅಂತ ಟೋಟಲಿ ಗೊತ್ತಾಗಲ್ಲ. ಅದಕ್ಕೆ ಮಂತ್ರಾಕ್ಷತೆಗೆ ತುಂಬ ಪ್ರಾಮುಖ್ಯತೆ ಇದೆ. ನಮಗೆಲ್ಲ ತಿಳಿದೇ ಇದೆ, ಕೆಲವೊಂದು ಸತಿ ಗೊತ್ತಿಲ್ಲದೇ ಇರ್ಬೋದು. ಸೊ ಏನೋ ಪ್ರಸಾದ ರೂಪದಲ್ಲಿ ಕೊಡ್ತಾರೆ ಅಂತಲೂ ಕೂಡ ಅಂದ್ಕೊಂಡಿರ್ತೀವಿ ಕೆಲವೊಂದು ಸತಿ ಗೊತ್ತಾಗೋವರೆಗೂ. ಮಂತ್ರಾಕ್ಷತೆಯನ್ನು ತಲೆಗೂ ಸರಿಯಾಗಿ ನಾವು ಹಾಕ್ಕೊಳೋದಿಲ್ಲ ಒಂದೊಂದು ಸತಿ, ಇಲ್ಲ ಪ್ರಸಾದ ರೀತಿ ತಿನ್ನೋದೂ ಇಲ್ಲ. ಬ್ಯಾಗಲ್ಲಿ ಇಟ್ಕೊಂಡೆ, ಪರ್ಸಲ್ಲಿ ಇಟ್ಕೊಂಡೆ, ಕೈಯಲ್ಲಿ ಇಟ್ಕೊಂಡೆ, ವೇಲಲ್ಲಿ ಕಟ್ಕೊಂಡೆ, ಈ ಥರ ಎಲ್ಲ ಮಾಡ್ತೀವಿ. ಸೊ ಅದು ಏನೋ ಮಿಸ್ ಆಗಿ ಕೆಳಗೆ ಬಿದ್ದುಬಿಡುತ್ತೆ ಅಲ್ವಾ. ಸೊ ಅದರದ್ದು ಪ್ರತಿಫಲ ನಮಗೆ ಅದು ಒಂದು ಪ್ರಸಾದ ರೂಪದಲ್ಲಿ ಸಿಕ್ಕಿರುತ್ತೆ ಅಂತ ಹೇಳಿದ್ರೆ ಅದನ್ನು ನಾವು ಜೋಪಾನವಾಗಿ ಇಟ್ಕೊಳ್ಬೇಕು. ರಾಯರ ಪ್ರಸಾದನ ನಾವು ಎಷ್ಟು ಜೋಪಾನವಾಗಿ ಇಟ್ಕೋತೀವೋ ಅದರ ಪ್ರಾಮುಖ್ಯತೆ, ಅದರ ಪ್ರತಿಫಲ ಕೂಡ ಅಷ್ಟೇ ಚೆನ್ನಾಗಿ ನಮಗೆ ಸಿಗುತ್ತೆ. ಇನ್ನು ರಾಯರ ಮಠದಿಂದ ಸಿಕ್ಕ ಮಂತ್ರಾಕ್ಷತೆ ತುಂಬ ಮಹತ್ವ ಇರುತ್ತೆ, ತುಂಬ ಶಕ್ತಿ ಕೂಡ ಇರುತ್ತೆ. ಎಲ್ಲ ಕಡೆ ಯಶಸ್ಸು ಸಹ ಇದನ್ನು ಈ ಮಂತ್ರಾಕ್ಷತೆಯಿಂದ ನಾವು ಸಿಗ್ಬೋದು. ಬೈ ಚಾನ್ಸು ಅದೇನಾದರೂ ಕೆಳಗೆ ಬಿತ್ತು ಅಂತ ಹೇಳಿದರೆ ಸೊ ಒಂಥರ ಮನಸ್ಸಿಗೇನೋ ಕಿರಿಕಿರಿ ಕಿರಿಕಿರಿ ಅಂತ ಅನಿಸ್ತಾ ಇರುತ್ತಪ್ಪ ನನಗೇನೋ. ಈ ಮಂತ್ರಾಕ್ಷತೆಯನ್ನು ತಲೆಗೆ ಹಾಕೋದ್ರಿಂದನೂ ಕೂಡ ತುಂಬಾ ಪಾಸಿಟಿವ್ ಎನರ್ಜಿ ಕೂಡ ಬರುತ್ತೆ. ನಾವು ಏನೇ ಕೆಲಸ ಮಾಡಿದರೂ ಕೂಡ ಸಕ್ಸಸ್ ಆಗುತ್ತೆ. ಹಂಗಾಗಿ ಎಲ್ಲಂದ್ರೆಲ್ಲ ಚೆಲ್ಲೋದನ್ನು ಸ್ವಲ್ಪ ಕಮ್ಮಿ ಮಾಡಬೇಕು. ಇನ್ನು ನಾವು ತಗೊಂಡು ತಲೆಗೆ ಹಾಕ್ಕೊಂಡು ದೇವಸ್ಥಾನದಲ್ಲಿ ಪ್ರಸಾದ ರೂಪದಾಗ ಕೊಟ್ಟಾಗ ತಲೆಗೆ ಹಾಕ್ಕೋತೀವಲ್ವ, ತಲೆಗೆ ಹಾಕ್ಕೊಂಡಾಗ ಅವರು ಸುಮಾರಷ್ಟು ಕೊಟ್ಟಿರ್ತಾರೆ. ಅವನ್ನ ತಲೆಗೆ ಹಾಕ್ಕೊಂಡಾಗ ಅದು ಕೆಳಗೆ ಬಿದ್ದುಬಿಟ್ಟು ನೆಲಕ್ಕೋ ಎಲ್ಲೋ ಹೋಗ್ಬಿಡುತ್ತೆ ಅಲ್ವಾ. ಸೊ ಅದರಿಂದ ಅದರ ಪ್ರತಿಫಲ ಕಮ್ಮಿ ಆಗುತ್ತೆ. ಈ ಮಂತ್ರಾಕ್ಷತೆಯ ಶಕ್ತಿ ತುಂಬ ಅಪಾರವಾದ ಶಕ್ತಿ ಇದೆ. ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಿದರೆ ಮಾತ್ರ ಅದರಿಂದ ನಮಗೆ ಏನು ಸಿಗಬೇಕು, ರಾಯರು ನಮಗೆ ಯಾವ ರೀತಿ ಪ್ರಸಾದ ರೂಪದಲ್ಲಿ ಸಿಕ್ಕಿರ್ತಾರೆ ಅನ್ನೋದು ಮಾತ್ರ ಪ್ರತಿಫಲ ಸಿಗುತ್ತೆ. ಇಲ್ಲಾಂದರೆ ನಾವು ದೋಷಕ್ಕೆ ಅಂದರೆ ರಾಯರ ಕೋಪಕ್ಕೆ ನಾವು ಹೊಣೆ ಆಗ್ತೀವಿ. ಯಾವುದೇ ಆರೋಗ್ಯ ಸಮಸ್ಯೆ ಇರಲಿ, ಮುಕ್ತಿ ಹೊಂದಲು ಕೂಡ ಈ ಮಂತ್ರಾಕ್ಷತೆ ತುಂಬಾ ಸಹಕಾರ ಆಗುತ್ತೆ ಅಂತ ಹೇಳ್ತೀನಿ.
ಈ ಮಂತ್ರಾಕ್ಷತೆಯನ್ನು ಮಠದಲ್ಲಿ ಕೊಟ್ಟಾಗ ಅದನ್ನು ಜೋಪಾನವಾಗಿ ಏನು ಮಾಡಬೇಕು, ಫೈನಲಿಯಾಗಿ ಏನು ಮಾಡಬೇಕು ಅಂದರೆ, ಈಗ ಮಂತ್ರಾಕ್ಷತೆಯನ್ನು ದೇವಸ್ಥಾನದಲ್ಲಿ ಕೊಡ್ತಾರಲ್ವ ರಾಯರ ಮಠದಲ್ಲಿ, ಅದನ್ನು ಜೋಪಾನವಾಗಿ ಒಂದು ಕವರಲ್ಲಾದರೂ ಆಯ್ತು, ಒಂದು ಬಟ್ಟೆಲಾದರೂ ಆಯ್ತು ತೊಗೊಂಬಂದ್ಬಿಟ್ಟು ಅದನ್ನು ದೇವರ ಮುಂದೆ ನಾವು ಪ್ರತಿದಿನ ಪೂಜೆ ಮಾಡ್ತೀವಲ್ವ, ಆ ದೇವರ ಮನೆಯಲ್ಲಿ ಅದನ್ನು ಒಂದು ಬಟ್ಲಲ್ಲಾಗಿರ್ಬೋದು, ಬಟ್ಟೆಯಲ್ಲಾಗಿರ್ಬೋದು, ಅದನ್ನು ಹುಷಾರಾಗಿ ಕಟ್ಟಿ ಇಡಬೇಕು. ಸೊ ನಮ್ಮ ಮನೆಯಲ್ಲಿ ರಾಯರು ಫೋಟೋ ಇದ್ದರೆ ಓಕೆ, ರಾಯರು ಫೋಟೋ ಇಲ್ಲ ಅಂದರೆ ನಾವು ಯಾವ ದೇವ್ರನ್ನ ಪೂಜೆ ಮಾಡ್ತೀವಲ್ವ ಆ ದೇವ್ರ ಮನೆ ಸ್ಥಳದಲ್ಲಿ ಅದನ್ನು ಒಂದು ಹುಷಾರಾಗಿ ಚೆಲ್ಲಲಿಲ್ದಂಗೆ ಇಡಬೇಕು. ಇಟ್ಟಾದ ನಂತರ ಏನು ಮಾಡಬೇಕು ಅಂದರೆ, ಪ್ರತಿನಿತ್ಯ ನಾವು ಸ್ನಾನ ಮಾಡಿದ ಮೇಲೆ ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ನಾವು ಹೊರಗಡೆ ಹೋಗ್ತೀವಲ್ವ, ಹೊರಗೆ ಹೋಗೋಕ್ಕಿಂತ ಮೊದಲು ಅದರಲ್ಲಿ ಒಂದು ಇಲ್ಲ ಎರಡು ಅಕ್ಷತೆಗಳನ್ನು ತಗೊಂಡು ನಮ್ಮ ತಲೆಗೆ ಹಾಕ್ಕೊಳೋದ್ರಿಂದ ನಾವು ಹೋಗುವಂಥ ಯಾವ ಕೆಲ್ಸಕ್ಕೆ ಹೋಗಿರ್ತೀವ, ಹೋಗೋಕ್ಕೆ ಅಂತ ರೆಡಿಯಾಗಿರ್ತೀವಲ್ವ, ಆ ಕೆಲಸದಲ್ಲಿ ಸಕ್ಸಸ್ ಕಾಣ್ತೀವಿ. ಹಾಗೆಯೇ ನಾವು ಏನು ಅಂದ್ಕೊಂಡಿರ್ತೀವಲ್ಲ ಅದು ಆಗುತ್ತೆ. ಆಮೇಲೆ ಆರೋಗ್ಯ, ಆಯುಷ್ಯು, ಒಂಥರ ಭಯ, ಆತಂಕ ಏನೋ ನಮ್ಮ ಲೈಫಲ್ಲಿ ಮನುಷ್ಯ ಅಂದಮೇಲೆ ಎಲ್ಲದೂ ಇರುತ್ತೆ. ಎದುರದಾಗಿರ್ಬೋದು, ಏನೇ ಒಂದು ನೆಗೆಟಿವು ಪಾಸಿಟಿವ್ ಎಲ್ಲನೂ ಇರುತ್ತೆ, ಅದು ಕೂಡ ಇದರಿಂದ ದೂರ ಆಗುತ್ತೆ. ಕಷ್ಟ ಕಾಲದಲ್ಲಿ ರಾಯರ ಮಂತ್ರಾಕ್ಷ ಮಂತ್ರಾಕ್ಷತೆಯನ್ನು ನಾವು ಬಳಸಬೇಕಾಗುತ್ತೆ. ರಾಯರ ಪವಾಡ ಎಲ್ರಿಗೂ ತಿಳಿದೇ ಇದೆ. ಈಗ ರಾಯರ ನಂಬಿದವರಿಗೆ ರಾಯರು ಯಾವತ್ತೂ ಮೋಸ ಮಾಡಲ್ಲ. ಸೊ ನ ಅದು ರಾಯರಿಗ ಎಲ್ಲರೂ ಕೂಡ ಒಂದೇ ದೃಷ್ಟಿಗೆ ನೋಡ್ತಾರೆ. ಸಾಧ್ಯವಾದರೆ ಒಂದು ಸರಿ ಮಂತ್ರಾಲಯಕ್ಕೆ ಹೋಗಿ ಬನ್ನಿ. ಇಲ್ಲಾಂದರೆ ರಾಯರು ಬರಲೇಬೇಕು, ಮಂತ್ರಾಲಯಕ್ಕೆ ಬಂದು ನನಗೆ ಸೇವೆ ಸಲ್ಲಿಸ್ಬೇಕು, ಆ ಥರ ಏನು ಕಂಡೀಷನ್ ಇಲ್ಲ ರಾಯರದು. ನಾವು ಮನಸ್ಪೂರ್ವಕವಾಗಿ ಮನಸ್ಸು ಶುದ್ಧಿಯಲ್ಲಿಟ್ಕೊಂಡು ಮನೇಲೇ ಕೂತ್ಕೊಂಡು ನಮ್ಮ ರಾಯರನ್ನ ನೆನೆಯೋದ್ರಿಂದ, ಅಯ್ಯೋ ನಮ್ಮ ಮನೇಲಿ ರಾಯರು ಫೋಟೋ ಇಲ್ಲಪ್ಪ, ಸೊ ರಾಯರದ್ದು ಹೆಂಗೆ ಪೂಜೆ ಮಾಡೋದು, ರಾಯರಿಗೆ ಹೇಗೆ ಅರ್ಪಿಸ್ಬೋದು, ಆ ಥರ ಏನಿಲ್ಲ. ರಾಯರು ನಮ್ಮ ಮನಸ್ಸಲ್ಲಿದ್ದರೆ ನಮ್ಮ ಮನಸ್ಸಿನ ಬೇಡಿಕೆಗಳನ್ನ ರಾಯರು ಈಡೇರಿಸೇ ಈಡೇರಿಸ್ತಾರೆ ಅಂತ ಕೂಡ ಈ ವಿಡಿಯೋ ಮೂಲಕ ಹೇಳ್ತೀನಿ. ಇನ್ನು ಈ ಮಂತ್ರಾಕ್ಷತೆಯನ್ನು ನಾನೇನು ಮಾಡ್ತೀನಿ, ಏನು ಮಾಡಬೇಕು ಅಂತ ಹೇಳಿದೆ, ಓಕೆನಾ. ಇನ್ನು ನಾನು ಏನು ಮಾಡ್ತೀನಿ ಅಂತ ಹೇಳಿದರೆ, ಸೊ ಈ ನಾನು ದೇವಸ್ಥಾನಕ್ಕೆ ರಾಯರ ಮಠಕ್ಕೆ ಹೋದಾಗ ಆ ಮಂತ್ರಾಕ್ಷತೆಯನ್ನು ಕೊಟ್ಟಿರ್ತಾರಲ್ವ, ಆ ಮಂತ್ರಾಕ್ಷತೆಯನ್ನು ಹುಷಾರಾಗಿ ಒಂದು ಕವರ್ ಹೋಗಬೇಕು ಅಂದಾಗ ಒಂದು ಕವರ್ನ ತಗೊಂಡು ಹೋಗಿರ್ತೀನಿ. ಆ ಕವರಲ್ಲಿ ಅದು ಹಾಕ್ಕೊಂಬಂದಿರ್ತೀನಿ, ಕವರಲ್ಲಿ ತೊಗೊಂಬರ್ತೀನಿ. ತೊಗೊಂಬಂದ್ಬಿಟ್ಟು ಏನಪ್ಪ ಮಾಡ್ತಿದ್ದೆ ಅಂತ ಹೇಳಿದ್ರೆ, ಮಾಡ್ತೀನಿ ಅಂದರೆ ಆ ಮಂತ್ರಾಕ್ಷತೆಯನ್ನು ನಾನು ಡೈಲಿ ಊಟಕ್ಕೆ ಅಕ್ಕಿ ಉಪಯೋಗಿಸ್ತೀನಲ್ವ, ಸೊ ಆ ಅಕ್ಕಿ ಬಾಕ್ಸಲ್ಲಿ ಈ ಮಂತ್ರಾಕ್ಷತೆ ಎಷ್ಟು ಕೊಟ್ಟಿರ್ತಾರಲ್ವ ಅದಿಷ್ಟು ಮಂತ್ರಾಕ್ಷತೆಯನ್ನು ಆ ಅಕ್ಕಿಲಿ ಹಾಕ್ಬಿಟ್ಟು ಪ್ರತಿಯೊಂದು ಕಡೆ ಮಿಕ್ಸ್ ಮಾಡ್ತೀನಿ.
ಮಿಕ್ಸ್ ಮಾಡಿದಾಗ ನನ್ನ ನಂಬಿಕೆ ಏನಪ್ಪ ಅಂತ ಹೇಳಿದರೆ, ಆ ಮಂತ್ರಾಕ್ಷತೆಯಲ್ಲಿರುವ ಶಕ್ತಿ, ಪ್ರಾಮುಖ್ಯತೆ, ಆಮೇಲೆ ಆ ಮಂತ್ರಾಕ್ಷತೆಯಲ್ಲಿ ರಾಯರು ಕೊಟ್ಟಿರೋಂತಹ ಪ್ರಸಾದ ನಮ್ಮ ಮನೆಯಲ್ಲಿ ಅಕ್ಕಿ ಬಾಕ್ಸಲ್ಲಿರುವ ಅಕ್ಕಿ ಎಲ್ಲದ್ರ ಕಡೆ ಅದರ ಶಕ್ತಿ ಬೀರುತ್ತೆ. ಸೊ ಮಿಕ್ಸ್ ಆಗೋದ್ರಿಂದ ಅದರಲ್ಲಿರುವಂತಹ ಪವರು, ಅದರಲ್ಲಿರುವಂಥ ಶಕ್ತಿ, ಅದರಲ್ಲಿರುವಂತಹ ಆಶೀರ್ವಾದ ಟೋಟಲಿ ಈ ನಮ್ಮ ಅಕ್ಕಿ ಬಾಕ್ಸಲ್ಲಿರೋ ಎಲ್ಲ ಅಕ್ಕಿಗಳಿಗೆ ಹೋಗುತ್ತೆ ಅಂತ ಹೇಳಿ ನಂಬಿಕೆ. ಅದಾದಮೇಲೆ ನಾನು ಡೈಲಿ ಅನ್ನ ಮಾಡ್ತೀನಲ್ವ, ನಂಗೆ ಎಷ್ಟು ಬೇಕೋ ಅಷ್ಟು ಅಕ್ಕಿ ತೊಗೊಂಡು ಸೊ ಅನ್ನ ಮಾಡ್ತೀನಿ. ಅನ್ನ ಮಾಡಿದಾಗ ಅದರಲ್ಲಿ ಎಲ್ಲೋ ಒಂದು ಕಾಳು ಎರಡು ಕಾಳು ನಾನು ದಿನ ಉಪಯೋಗಿಸೋ ಅಂಥ ಅಕ್ಕಿಲಿ ಬರ್ಬೋದು, ಕೆಲವೊಂದು ಟೈಮ್ ಬರದೇ ಇರ್ಬೋದು. ನಂಬಿಕೆ ಆ ಬಾಕ್ಸಲ್ಲಿದೆ, ಎಲ್ಲ ಅಕ್ಕಿಗೂ ಕೂಡ ರಾಯರ ಆಶೀರ್ವಾದವಿದೆ ಅಂತ ಹೇಳಿ ನಂಬಿಟ್ಟು ಅದನ್ನು ಅಕ್ಕಿ ಬಾಕ್ಸಲ್ಲಿ ಹಾಕಿಟ್ಕೊತೀನಿ. ಎಲ್ಲ ಅಕ್ಕಿಗೂ ಕೂಡ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿದಾಗ ಅದನ್ನು ಅನ್ನ ಮಾಡ್ತೀನಿ. ಸೊ ಸೇವಿಸ್ತೀವಿ, ಹೊಟ್ಟೆಗೂ ಕೂಡ ಹೋಗುತ್ತೆ. ಸೊ ಆರೋಗ್ಯ, ಆಯುಷು, ಏನೇ ಒಂದು ತೊಂದರೆ, ಕಷ್ಟ, ಅನಾರೋಗ್ಯದಿಂದ ಇದರಿಂದ ಮುಕ್ತಿ ಹೊಂದ್ಬೋದು, ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಕಾಡಲ್ಲ, ನಮಗೆ ಒಳ್ಳೇದಾಗುತ್ತೆ ಅಂತ ಹೇಳಿ ನನ್ನ ನಂಬಿಕೆ. ನಾನು ಇಷ್ಟು ದಿನ ಇದೇ ರೀತಿ ಮಾಡ್ಕೊಂಬಂದಿದ್ದೀರ. ಆ ನಂತರ ಇನ್ನು ಯಾರ್ಯಾರೆಲ್ಲ ಮಂತ್ರಾಕ್ಷತೆಯನ್ನು ತೊಗೊಂಬಂದ್ಬಿಟ್ಟು ಏನೇನೆಲ್ಲ ಮಾಡಿದ್ದೀರಾ, ಸೊ ಯಾವ ರೀತಿ ನೀವು ಉಪಯೋಗಿಸ್ತೀರಾ ಅಂತೇಳಿ ನಿಮಗೆ ತಿಳಿದಂತಹ ಇನ್ಫಾರ್ಮೇಷನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಯಾಕೆ ಅಂದರೆ ನನಗೆ ತಿಳಿದ ಮಟ್ಟಿಗೆ ನಾನು ಈ ರೀತಿ ಫಾಲೋ ಮಾಡ್ಕೊಂಡು ಹೋಗಿದ್ದೀನಿ. ಸೊ ಈ ರೀತಿ ಮಾಡಬೇಕು ಅಂದರೆ ಮೊದಲನೇದಾಗಿ ಹೇಳಿದಾಗ ಮಂತ್ರಾಕ್ಷತೆಯನ್ನು ತೊಗೊಂಬಂದು ನಾವು ಹೊರಗೆ ಹೋಗ್ಬೇಕಾದ್ರೆ ತಲೆ ಮೇಲೆ ಎರಡು ಅಕ್ಕಿ ಕಾಳು ಹಾಕ್ಕೊಂಡು ಹೋಗ್ಬೇಕು ಅಂತೇಳಿ ರೀಸೆಂಟಾಗಿ ನಾನು ರಾಯರ ಮಠಕ್ಕೆ ಹೋದಾಗ ಅಲ್ಲಿನ ಒಬ್ಬರು ರಾ ಪೂಜೆ ಮಾಡೋರು ನನಗೆ ಹೇಳಿದರು. ಸೊ ನನಗೆ ತುಂಬ ದಿನದಿಂದ ಕನ್ಫ್ಯೂಸ್ ಇತ್ತು, ಏನು ಮಾಡಬೇಕು, ಸೊ ನಾನು ಈ ರೀತಿ ಮಾಡ್ತಾಯಿದ್ದೀನಿ, ಸೊ ಇದನ್ನು ಮನೆಗೆ ಹೋಗಿ ಏನು ಮಾಡಬೇಕು ಕೇಳೋಣ ಅಂತೇಳಿ ಕೇಳಿದೆ. ಸೊ ಕೇಳಿದಾಗ ಅವ್ರು ಹೇಳಿದರು, ಈ ರೀತಿ ಮಾಡಿ ದೇವ್ರ ಮನೇಲಿ ಇಟ್ಬಿಟ್ಟು ಅದರಲ್ಲಿ ಒಂದೆರಡು ಅಕ್ಕಿ ಕಾಳನ್ನ ಹೊರಗೆ ಹೋಗ್ಬೇಕಾದ್ರೆ, ನೀವು ಯಾವುದೇ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ತಲೆ ಮೇಲೆ ಹಾಕ್ಕೊಂಡೋಗಿ ಸಕ್ಸಸ್ ಆಗುತ್ತೆ ಅಂತ ಹೇಳಿ. ಸೊ ಹಾಗಾಗಿ ಆ ವಿಡಿಯೋನೂ ಕೂಡ, ಆ ಒಂದು ಮಾಹಿತಿ ಕೂಡ ಈ ವಿಡಿಯೋದಲ್ಲಿ ಶೇರ್ ಮಾಡಿಕೊಂಡೆ. ಹಾಗೆ ಕೂಡ ನಾನು ಏನು ಮಾಡ್ತಿದ್ದೀನಿ ಇಷ್ಟು ದಿನ ಅಂತಲೂ ಕೂಡ ಶೇರ್ ಮಾಡಿಕೊಂಡೆ. ಇವೆರಡರಲ್ಲಿ ಯಾವುದನ್ನು ನಾವು ಪಾಲಿಸಿದ್ರು ನಾನು ಅವರಿಗೂ ಕೂಡ ಹೇಳಿದೆ, ಈ ರೀತಿ ಮಾಡ್ತಾಯಿದ್ದೆ, ಇದರಿಂದ ಏನೂ ತೊಂದರೆ ಇಲ್ವಾ ಅಂತ ಕೇಳಿದೆ. ಸೊ ಅವ್ರು ಹೇಳಿದರು, ಸೊ ಇಲ್ಲ, ನೀವು ಮಾಡಿದ್ದು ತುಂಬ ತುಂಬ ಉತ್ತಮ ಇದೆ. ಸೊ ತಲೆ ಮೇಲೆ ಹಾಕ್ಕೊಳೋದು ತುಂಬ ಒಳ್ಳೆಯದನ್ನೇ, ಇನ್ನು ಹೊಟ್ಟೆಗೆ ಸೇವಿಸಿದರೆ ಇನ್ನೂ ತುಂಬ ಒಳ್ಳೆಯದು ಅಂತಲೂ ಕೂಡ ಹೇಳಿದರು. ಸೊ ಹಾಗಾಗಿ ನನಗೂ ಕೂಡ ನಾನು ಮಾಡ್ತಾ ಇರೋದು ಸರಿ ಅಂತ ಅನ್ನಿಸ್ತು. ಹಾಗಾಗಿ ವಿಡಿಯೋ ಶೇರ್ ಮಾಡಿಕೊಂಡೆ. ಮತ್ತು ಇದರಿಂದ ನಿಮಗೆ ಏನು ಅನ್ನಿಸ್ತು, ಸೊ ನೀವು ಯಾವ ರೀತಿ ಮಂತ್ರಾಕ್ಷತೆಯನ್ನು ಇಷ್ಟು ದಿನ ರಾಯರ ಮಠಕ್ಕೆ ಹೋದಾಗ ಕೊಟ್ಟ ಮಂತ್ರಾಕ್ಷತೆಯನ್ನು ಏನು ಮಾಡಿದಿರಿ ಅಂತ ಕೂಡ ಈ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಈ ಮಾಹಿತಿ ನಿಮಗೆ ಯಾರಿಗೆಲ್ಲ ಇಷ್ಟ ಆಯಿತು, ಏನು ಅನ್ನಿಸ್ತು, ಸೊ ನಾನು ಮ ಈ ಮಾಹಿತಿ ಶೇರ್ ಮಾಡ್ಕೊಂಡಿದ್ದು ಇಷ್ಟ ಆಯಿತು, ಮತ್ತು ಇದರಲ್ಲಿ ಏನಾದರೂ ನಾನು ತಪ್ಪಾಗಿ ಹೇಳಿದ್ದೀನೋ ಅಂತ ಹೇಳಿದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾಕೆ ಅಂದರೆ ಮುಂದಿನ ಸತಿ ಈ ತಪ್ಪು ಆಗದೆ ರೀತಿ ನಾನು ವೀಡಿಯೋ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಇಷ್ಟು ನಂಬಿದರು, ರಾಯರ ನಂಬಿದವರಿಗೆ ಯಾವುದೇ ರೀತಿ ಮೋಸ ಅಂತೂ ಆಗೋದೇ ಇಲ್ಲ. ರಾಯರು ನಂಬೋದು ನಮಗೆ ಬಿಟ್ಟಿದ್ದು. ಈ ರೀತಿ ಮಂತ್ರಾಕ್ಷತೆಯನ್ನು ನೀವು ಬಳಸ್ಬೋದು ಅಂತಲೂ ಕೂಡ ಹೇಳ್ತೀನಿ. ಸೊ ನೆಕ್ಸ್ಟು ಇನ್ನು ರಾಯರ ಬಗ್ಗೆ ತುಂಬಾ ಹೇಳ್ತಾ ಹೋದರೆ ಮಾಹಿತಿಗಳು ತುಂಬಾ ಇದೆ. ನಾನು ಪ್ರತಿಯೊಂದು ಕೂಡ ವೀಡಿಯೋ ಮಾಡಿ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ರಾಯರ ಪವಾಡ ನನ್ನ ಜೀವನದಲ್ಲೂ ಕೂಡ ನಡೆದಿದೆ. ರೀಸೆಂಟಾಗಿ ನನ್ನ ರಾಯರ ಪವಾಡ ನನ್ನ ಜೀವನದಲ್ಲಿ, ನನ್ನ ಲೈಫಲ್ಲಿ ಹೇಗೆ ನಡೆದಿದೆ, ಒಂದು ಘಟನೆ ಆಗಿದೆ. ಸೊ ಅದು ಹೇಗೆ ಅಂತ ಹೇಳಿ ಒಂದು ವಿಡಿಯೋದಲ್ಲಿ ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೆ ಕೂಡ ನಾನು ಮನೆ ನನ್ನ ಮನಸ್ಸಿನಲ್ಲೇ ಒಂದು ರಾಯರ ಹತ್ರ ಬೇಡಿಕೆ ಇಟ್ಟಿದ್ದೆ. ಆ ಬೇಡಿಕೆ ಈಡೇರಿದೆ. ಸೊ ಅದು ನನಗೆ ಇನ್ನೂ ತುಂಬ ಖುಷಿ ಕೊಡುವಂಥ ವಿಚಾರ. ಅದು ಏನು ಅಂತ ಕೂಡ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲೂ ಕೂಡ ಶೇರ್ ಮಾಡ್ಕೋಬೇಕು, ಮಾಡ್ಕೊಂಡೇ ಮಾಡ್ಕೊತೀನಿ. ಯಾಕೆ ಅಂದರೆ ರಾಯರ ಪವಾಡ ಹೇಗಿದೆ, ರಾಯರು ಯಾವ ರೀತಿ ಆಶೀರ್ವಾದ ಮಾಡ್ತಾರೆ ಅಂತೇಳಿ ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇನ್ನೊಂದು ಇಂಟ್ರೆಸ್ಟಿಂಗ್ ರಾಯರದ ಪೂಜೆ ಬಗ್ಗೆ ಆಗಿರ್ಬೋದು, ಪವಾಡದ ಬಗ್ಗೆ ಆಗಿರ್ಬೋದು, ನನ್ನ ಲೈಫಲ್ಲಿ ಆಗಿರುವಂತಹ ಪವಾಡದ ಬಗ್ಗೆ ಆಗಿರ್ಬೋದು, ಮತ್ತು ನೆಕ್ಸ್ಟು ವಿಡಿಯೋದಲ್ಲಿ ಮತ್ತೆ ಮಾಹಿತಿ ಕೊಡ್ತೀನಿ. ಈ ವಿಡಿಯೋ ಕೂಡ ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಮಾಹಿತಿ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನು ಅನ್ನಿಸ್ತು ಅಂತ ಕೂಡ ಕಮೆಂಟ್ ಬಾಕ್ಸಲ್ಲಿ ಮರೆದೇನೆ ಕಮೆಂಟ್ ಹಾಕಿ, ಮತ್ತು ನನ್ನ ಎಲ್ಲ ವಿಡಿಯೋಗಳನ್ನೂ ಕೂಡಿ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಧನ್ಯವಾದಗಳು.